ಹ್ಞೂ ಏನು ತೆಗಿ ತಲೆ ಬಗ್ಗೆ ತಲೆ ಬಗ್ಗೆ ಅಣ್ಣ.
ಸುಬ್ಬಿ. ಎಲ್ಲರಿಗೂ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ನಿಮಗೆ ನಾನು ಇವತ್ತು ವಿಶೇಷವಾದ ಒಂದು ಪ್ರಾಣಿನ ತೋರ್ಸೋಕೆ ಹೋಗ್ತಾ ಇದ್ದೀನಿ. ಈ ಪ್ರಾಣಿ ಬಂದ್ಬಿಟ್ಟು ಒಬ್ರು ಮನೆಯಲ್ಲಿ ಎರಡು ಮೂರು ವರ್ಷದಿಂದ ನೆಲೆಸಿದೆ. ಇದು ಬಂದ್ಬಿಟ್ಟು ಈ ಮಂಗ. ಮಂಗನ ಪ್ರಾಣಾಪಾಯದಿಂದ ಪಾರ್ ಮಾಡಿ ಕರ್ಕೊಬಂದು ಸಾಕಿ ಮತ್ತೆ ಕಾಡಿ ಬಿಡೋಣ ಅಂದ್ಕೊಂಡು ತಗೊಂಬಂದಿದ್ದು ಇವರು. ಆ್ಯಕ್ಚುಲಿ ಇವರು ಏನಾಯ್ತು ಅಂದರೆ, ಇದು ಮನುಷ್ಯನ ಒಡನಾಟ ಜಾಸ್ತಿ ಆದಮೇಲೆ, ಮನುಷ್ಯನ ಜೊತೆಗೆ ಜಾಸ್ತಿ ಬೆರೆಯೋಕೆ ಹಿಡಿದ್ಮೇಲೆ ಇದು ಕಾಡಿಗೆ ಬಿಟ್ಟರು ಕೂಡ ವಾಪಸ್ ವಾಪಸ್ ಮನೆಗೆ ಬರ್ತಿದೆಯಂತೆ.
ಗಾಡಿ ಮನೆಗೆ ಬರೋದು.
ಆ ಪ್ರಾಣಿನ ತೋರಿಸ್ತೀನಿ, ಎಷ್ಟು ಚೆನ್ನಾಗಿದೆ ಅಂದರೆ, ಅವರು ಸಾಕಿದವ್ರ ಮನೆಯವ್ರ ಜೊತೆಗೆ ತುಂಬ ಒಡನಾಟ ಇರುತ್ತೆ. ಹಾಗೆ ನಾಯಿ ಜೊತೆನೂ ಒಡನಾಟ ಇದೆ ಅಂತ ಹೇಳ್ತಿದ್ದಾರೆ, ಗೊತ್ತಿಲ್ಲ, ನೋಡೋಣ. ಈ ವಿಡಿಯೋಗೆ ಸಿಕ್ಕಿದ್ರೆ ತುಂಬ ಒಳ್ಳೇದಿತ್ತು. ಇಲ್ಲೇ ಇದೆ, ಅದ್ರ ಹೆಸರು ಸುಬ್ಬಿ ಅಂತೇಳಿ. ಎಷ್ಟು ವಯಸ್ಸಲ್ಲಿ ತಂದಿದ್ದ ಅಜ್ಜ?
ಮೂರು ವರ್ಷ ಆತು.
ಮೂರು ವರ್ಷ ಆಯ್ತಾ?
ಹ್ಞೂ
ಇದು ಹೆಂಗೆ ತೊಗೊಂಬಂದ್ರಿ, ಹೆಂಗೆ ಸಿಕ್ತು?
ಅದೇ ಹೇಳದ್ನಲ್ಲ, ನಾಯಿ ಬೆರ್ಸಿ ಬಂದು ದೊಡ್ಡವೆಲ್ಲ ಬಿಟ್ಟೋಗಿ ಸಣ್ಣದು.
ಹಾಂ ಹಾಂ ದೊಡ್ಡದನ್ನ ಹಿಡಕ್ಕೆ ಹೋಗಿ ಸಣ್ಣದು ಬಿಟ್ಟು ಹೋಗಿದೆ.
ಅಲ್ಲಲ್ಲ, ನಾಯಿ ಬೆರ್ಸಿ ಬಂದವು ಅವು ಓಡೋದು, ಇದು ಒಂದೇ ಅತಂತ್ರ ಸಿಕ್ಕಣದು.
ಹಾಂ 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 ಹಾಂ
ಸಣ್ಣ ಮರಿಯ ಬಿಟ್ಟು ಹೋಗ್ಬಿಟ್ಟವು. ಬಿಟ್ಟು ಹೋದ ತಿರುಗಿ ವಾಪಸ್ ಬರಲ್ಲ.
ಎಷ್ಟು ತಿಂಗಳು ಮರಿ ಆಗಿತ್ತು?
ಸಣ್ಣಕ್ಕಿತ್ತು ಒಂದು ತಿಂಗಳು ಅಷ್ಟೇ.
ಒಂದು ತಿಂಗಳು, ಸಣ್ಣಕ್ಕೆ, ಒಂದು ಹಸ್ತದಷ್ಟು ಇರ್ಬೋದೇನ.
ಹ್ಞೂ ಸಣ್ಣಕ್ಕಿತ್ತು. ಹ್ಞೂ ಇಷ್ಟು ದೊಡ್ಡ.
ಹಾಂ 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 ಹಾಂ
ಅದನ್ನ ಇವರು ಕ್ಯಾಚ್ ಅಂದ್ರೆ ಕ್ಯಾಚ್ ಅಂದ ಕೂಡಲೇ ಇವ್ರ ಮೈಗೆ ಹಾರತ್ತೆ, ನಮ್ಮ ಹುಡುಗ್ರ ಮೈಗೆ.
ಯಾರ ಮೈಗೆ? ಸಣ್ಣದು. ಹಾಂ ಹಾಂ
ಹ್ಞೂ ಸಣ್ಣ ಮರಿ ಆ ಟವಲ್ ಉಟ್ಕೊಂಡಿರೋ ಟವಲಿಗೆ ಬಂದು ಹಾರತ್ತೆ.
ಹಾಂ ಹಾಂ ಹಾಂ
ಹಿಡ್ಕೊ ಬಂದವು, ಹಿಡ್ಕೊ ಬಂದು ಇಷ್ಟು ದೊಡ್ಡ ಮಾಡಿದ್ವಿ.
ಹಾಂ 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 ಇವಳೇ ನೋಡಿ ಸುಬ್ಬಿ, ಹುಡುಗಿ ಹುಡುಗಿ. ಮರಿಗಿರಿ ಹಾಕಿದ್ಯಾ?
ಇಲ್ಲ.
ಮರಿ ಹಾಕಿಲ್ಲ.
ಹ್ಞೂ
ಸುಬ್ಬಿ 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 ಸುಬ್ಬಿ
ಬಾ, ಬಿಟ್ಟರು ಹೋಗಲ್ಲ ಅದು.
ಬಿಟ್ಟರು ಹೋಗಲ್ಲ.
ಇಲ್ಲಪ್ಪ, ಇಲ್ಲಿ ಅಲ್ಲಿಗೆ ಹೋಗಲ್ಲ ಅದು.
ಹ್ಞೂ
ಇದೇ ಎಷ್ಟು ಓಡಾಡ್ಕೊಂತ ಇರೋದು.
ಹೊರಗಡೆ ಇದು ಚೈನ್ ಬಿಟ್ರು ಹೋಗಲ್ಲ.
ಇಲ್ಲ, ಈಗ ಬಿಟ್ಟು ತೋರಿಸ್ನಲ್ಲ.
ಬಿಟ್ಟು ತೋರಿಸಿ
ಬಾ, ಹೋಗೆ, ಎಲ್ಲಿ ಹೋಗು ಹೋಗು,
ಬಿಟ್ರೆ
ಬಾ ಬಾ, ಇಲ್ಲಿ ಬಾ ಬಾ ಬಾ.
ಮತ್ತೇನು ನಮ್ಮನ್ನು ಉದ್ಧಾರ ಮಾಡೋಕ್ಕಾಗಲ್ಲ.
ಸುಬ್ಬಿ ಬಾ.
ಸೆಂಟ್ರಿಂಗ್ ನೀ ಸೆಂಟ್ರಿಂಗ್ ಮಾಡಾಗ
ಬೇರೆದಾಗಿರು ಓಡಾಡ್ತೀಗ
ಸ್ವಲ್ಪ ಗೊತ್ತೈತೆ ಅಂದ್ರೆ ಮಾಡ್ಬೋದು, ಗೊತ್ತಿಲ್ಲ ಅಂದ್ರೆ ಮಾಡ್ಬೋದು.
ಸುಬ್ಬಿ ಬಾ
ಎಂತಕ್ಕಂದ್ರೆ ಸಿಮೆಂಟ್ ಹಾಕೋದು ಒಂದೇ ಸರ್, ಆಮೇಲೆ ಪದೇ ಪದೇ ಹಾಕೋದು. ಇವ ಅವನ ಜೊತೆ
ಆಂಟಿ ನೀವು ಕರೀರಿ.
ಈ ಡ್ರೈವಿಂಗ್ ಎಲ್ಲ ಬರ್ತಾರೆ, ಎಲ್ಲ ಮಾಡ್ತಾನೆ ಆಚೆ ಆಗಿ ಜನ.
ಬಾ
ಸುದ್ದಿ ಬಾ.
ಈಗ
ಬಾ.
ಇವು ನನ್ನ ಹತ್ರ ಒಂದು ವಿಡಿಯೋ ಮಾಡ್ಬೇಕು, ನನಗೆ ಯೂಟ್ಯೂಬ್ ಐತೆ ಅಂತ.
ಮ ಈ ಬಾಳೆಕೊನೆ
ಮಂಗ ನಾನು ಐತಿನಲ್ಲ.
ತಡಿ ಕರಗ್ತಾರ.
ಅಲ್ಲ, ಈ ಮಂಗ ಇತ್ತಲ್ಲ, ಬಾಳೆಕೊನೆ ಹತ್ರ ಬರೋದು ನೀನು ನೇತಾಕ್ಬಿಟ್ರೆ
ಹ್ಮ್
ಅಲ್ಲ, ಕರಗ್ತದ.
ಸರಿ ಬರಲ್ಲ.
ಹಾಂ ಹಾಂ, ನೀನೇ ನೋಡಿ ಮಾರ ತಡಿ. ಬಾ.
ಬಿಸ್ಕೆಟ್ ಕೊಡ, ಬಿಸ್ಕೆಟ್ ಕೊಡ, ಏ ಬಿಸ್ಕೆಟ್ ಕೊಡ, ಬಿಸ್ಕೆಟ್ ಕೊಡ.
ಏ ಬರತ್ತು. ಹ್ಞೂ, ಕನ್ನಡಿ ಹಿಡ್ಕೊಂಡು ನೋಡ್ತತ್ತ.
ಹೌದಾ? ಸುಬ್ಬಿ
ಏ
ಏ ಬಾ,
ಕಚ್ಚತ್ತಾ?
ಅಯ್ಯೋ ಊಟ
ಕಚ್ತಾನಲ್ಲ.
ನ ನನ್ನ ಯಾವ್ದಾರು ಸಾಕೀಗ, ನನ್ನ ಮುಟ್ರು ಸಾಕು.
ಹಾ ಮತ್ತೆ ಮೊಟ್ರು ಕಿತ್ತಾಕತ್ತೀಗ.
ಸುಬಿ ಮೇಲತ್ತು ಕನ್ನಡನೆ ತಲೆ ಬಗ್ಗೆ ಅವನ್ನ,
ಕೊಂಡ್ ಬಿಟ್ಟು ಕೂಡ ಗೊತ್ತಾಗ.
ತಲೆ ಬಗ್ಗೆ ತಲೆ ಬಗ್ಗೆ ಅಣ್ಣ.
ಸಿಟ್ಟು ಬಂದ, ಸಿಟ್ಟು ಬಂದ ಆಗ ಸಿಟ್ಟು ಬಂದ.
ಬಾ ಸುಬ್ಬಿ. ಮಂಗನಿಗೆ ನನ್ನ ಪರಿಚಯ ಇಲ್ವಲ್ಲ, ಅದಕ್ಕೋಸ್ಕರ ನನ್ನ ಹತ್ರ ಹೋದ ತಕ್ಷಣ ಓಡುತ್ತೆ. ಆಮೇಲೆ ನಾಯಿ ಜೊತೆಗೆ ತುಂಬ ಒಂಥರ ಫ್ರೆಂಡ್ಲಿ ಆಗಿರುತ್ತಂತೆ. ಅದ್ರ ಜೊತೆಗೆ ಆಟ ಆಡೋದು, ಕೀಟ್ಲೆ ಮಾಡೋದು. ಆ ಸೀನ್ ತೆಗೆಯೋಣ ಅಂದರೆ ಕೈಗೆ ಸಿಗ್ತಾ ಇಲ್ಲ. ನಾಯಿ ಬೇರೆ, ನಾನು ಹೊಸಬಾಲ, ಅದಕ್ಕೆ ನಾ ಬಂದ ತಕ್ಷಣ ಓಡ್ತಿದ್ದೆ ಆ ಕಡೆಗೆ.
ಯೂಟ್ಯೂಬ್ ಹೋಗ್ತಾನೆ ಹೌದಾ?
ಅವ್ರಿಗೆ ಆ ಕೊಡದ್ದೆಲ್ಲ ಕಾಣುತ್ತಲ್ಲ, ಉಪಯೋಗ
ಹಾಂ ಹಾಂ ಅಂತ ಅವ್ರು ಮಾಡ್ಕೊಂಡದ್ದು. ಅದು ಮಾಡ್ಕೊಂಡು ಆಗೈತೆ ಅವ್ರು. ಮಾಡ್ಕೊಂಡು
ಸುಬ್ಬಿ ಬಾ.
ಚೈನ್ ಹಿಡ್ಕೊಳ್ಳಿ,
ಓ ಕಾಲು ಕೊಡ್ತದೆ ನಿಮಗೆ.
ಹಾ
ಚೈನ್ ಹಿಡ್ಕೊಳ್ಳಿ, ಮೆಟ್ಟಿಗೆ
ಏ ಕಚ್ಚಾತು ಮತ್ತೆ ನಿಮಗೆ ಹೋಗೋಣ.
ಬಂದೆ ಬಂದೆ.
ವಾ, ಅಟಾಕೆ ಮಾಡತ್ತೆ.
ಏನಾದ್ರು ನೋಡು, ಕಚ್ಚ.
ನಾನಂತೂ ಮುಟ್ಟಲ್ಲ ಮಾರೆ. ಮೆಟ್ಟಿಗೆಲ್ಲ
ಹೌದಪ್ಪ.
ಸುಬ್ಬಿನ ಮುಟ್ಟೋಣ ಅಂದರೆ ಸುಬ್ಬಿ ಕಚ್ಚಕ್ಕೆ ಬರ್ತಾಳೆ. ಯಾಕೋ ಸಿಕ್ಕಾಪಟ್ಟೆ ಪಟ್ಟೆ ಸಿಟ್ಟಾಗಿದೆ. ನಾನು ಬಂದಿದ್ದಕ್ಕೇನೋ ಗೊತ್ತಿಲ್ಲ, ಕೈ ಸಿಗ್ತಾನೆ ಇಲ್ಲಪ್ಪ. ಅಜ್ಜ, ಆಹಾರ ಏನು ಕೊಡ್ತೀರಾ ನೀವು?
ಅದಕ್ಕೆ ಆಹಾರ ಊಟ,
ಊಟ ನೀವು ಏನು ಊಟ ಮಾಡ್ತೀರಾ ಅದು ಕೊಡ್ತೀರಾ?
ನಾವು ಏನು ಊಟ ಮಾಡ್ತೀವಿ ಅದು ಮೀನು ಮಾಂಸ ಎರಡು ತಿನ್ನಲ್ಲ,
ಈಗ ನೀನು
ಹಾಂ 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 ಉಳಿದು ಯಾಕೆ ತಿನ್ನಲ್ಲ?
ಉಳಿದೆಲ್ಲ ತಿನ್ನುತ್ತೆ. ಅಂದ್ರೆ ಕಾಡಿನ ಸೊಪ್ಪು ತಿನ್ನಲ್ಲ. ಅದು ಏನಂತೂ ಗೊತ್ತಿಲ್ಲ ನಮಗೆ, ಅದು ಕಾನಿಂದ ಗೊತ್ತಿಲ್ಲಲ್ಲ.
ಮಂಗಗಳು ನಾರ್ಮಲಿ ತಿನ್ನತ್ತಲ್ಲ. ಹಾಂ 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 ಕಾಡಿನ ಬಗ್ಗೆ ಕಾಡಿನ ಬಗ್ಗೆ ಅಷ್ಟೊಂದು ಪರಿಚಯ ಇಲ್ಲ.
ಇಲ್ಲ, ಸಣ್ಣಕ್ಕಿದ್ದ ತನದ
ಇಪ್ಪತ್ನಾಲ್ಕು ಗಂಟೆ ಏನು ಬೇಕು ಅದು ಮಾಡ್ತೀನಿ
ಹಾಂ ಹಾಂ ಅದಕ್ಕೆ ಹೊರಗಡೆ ಪ್ರಪಂಚ ಗೊತ್ತಿಲ್ಲ, ಅಂದರೆ ಕಾಡಿನ ಪ್ರಪಂಚ ಗೊತ್ತಿಲ್ಲ.
ಗೊತ್ತಿಲ್ಲ. ಇಲ್ಲ, ಕಾಡಿಗೆ ಬಿಟ್ರೆ ಬರೋದು ಮನೆಗೆ.
ಹ್ಞೂ ಹ್ಞೂ ಈ ಬಿಸ್ಕೆಟ್ ಎಲ್ಲ ತಿನ್ನುತ್ತಾ?
ಹಾಂ, ಬಿಸ್ಕತ್ ಬಾಳೆಹಣ್ಣು ಚೂರು ತಿನ್ನತ್ತೆ, ಜಾಸ್ತಿ ತಿನ್ನಲ್ಲ.
ಮತ್ತೇನು ತಿನ್ನುತ್ತೆ? ಬಾಳೆಹಣ್ಣು ಗಿಳೆಹಣ್ಣು? ಹಾಂ ಹಾಂ ಅದು ಜಾಸ್ತಿ ತಿನ್ನೋದೇನೋ, ಅದು ಇಷ್ಟಪಡೋದೇನೋ?
ಜಾಸ್ತಿ ಅದೇ ಟಮಟೆ ಹಣ್ಣು ಸಾರು ಮಾಡೇ ಹಾಕ್ಬೇಕು, ಸಾರು ಮಾಡೇ ಹಾಕ್ಬೇಕು, ದಪ್ಪಗಿರ್ಬೇಕು ಸಾರು.
ಹಾಂ, ಸಾರು ಮಾಡಿ ಹಾಕ್ಬೇಕು, ಬರೀ ಟೊಮೆಟೊ ಹಣ್ಣು ತಿನ್ನಲ್ಲ. ಓಹೋ ಹೋ ಹಾಂ
ಅದನ್ನು ಆರಿಸಿ ಅದು ನೋಡ್ಕೊಂಡು ಊಟ ಮಾಡೋದು.
ಓಹೋ ಹೋ ನೀವೆಲ್ಲ ಕಲಸಿ ಮಿಕ್ಸ್ ಮಾಡಿ.
ಮಿಕ್ಸ್ ಮಾಡಿಕೊಡ್ತೀವ, ಅದು ತಾನು ಹತ್ರ ಎಲ್ಲ ಬಗದು ಎಲ್ಲ ಆರಿಸಿ ನೋಡಿ ತಿನ್ನೋದು.
ಹಾಂ ಹಾಂ
ಅದು ಒಂದು ಕಸ ಇದ್ರೂ ತಗೊಂಡು ಹೋಗ್ಬೇಕು, ಕ್ಲೀನಾಗಿರ್ಬೇಕು.
ಓಹೋ ಹೋ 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 ಕ್ಲೀನಾಗಿರ್ಬೇಕಂತ ಒಟ್ಟು ಮನುಷ್ಯರ ಥರನೇ, ಮನುಷ್ಯರ ಜೊತೆ ಜಸ್ಟ್ ಸೇರಿ ಮನುಷ್ಯರ ಮನುಷ್ಯರ ಥರನೇ ಆಗ್ಬಿಟ್ಟಿದೆ.
ಹ್ಞೂ, ಮನ್ಸು ಥರನೇ ಆಗೈತೆ.
ಹಾಂ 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 ಹಾಂ
ಬೆಳಿಗ್ಗೆ ಬಿಡ್ತೀವಿ, ಅದೇನು ಹಾಳು ಮಾಡಿದಾರು ಹೆರಿಗೆ
ಅಂದರೆ
ಅದು ಗುಡ್ಡೆ ಕಡೆ ಹೋಗೋದೆಲ್ಲ ಹೊರಗೆ ಮಾಡಿ ಬಂದ್ಬಿಡುತ್ತೆ.
ಅಂದರೆ ಹಾಂ, ಹೊರಗಡೆ ಮೂತ್ರ ವಿಸರ್ಜನೆ ಮಲ ವಿಸರ್ಜನೆಗೆಲ್ಲ ಹೊರ ಹೊರ ಹಾಂ ಹೊರಗೆ ಹೋಗುತ್ತೆ, ಒಳಗಡೆ ಏನು ಗಲೀಜು ಮಾಡಲ್ಲ.
ಹ್ಞೂ ಎಲ್ಲ ಹೊರಗೆ ಬಿಡ್ತೀವಿ ಬೆಳಿಗ್ಗೆ. ಹ್ಞೂ ಇಲ್ಲ
ಹಾಂ ಹಾಂ. ಕರೆದ್ರೆ ಎಲ್ಲಿದ್ರು ಓಡ್ಬಿಡ್ತಾಳ?
ಬರುತ್ತೆ, ಎಲ್ಲಿದ್ರು ಬರುತ್ತೆ.
ಎಲ್ಲಿದ್ರು ಬರುತ್ತೆ.
ಊಟ ಅಂದ್ರೆ ಸಾಕು ಮಧ್ಯಾಹ್ನ.
ಹಾಂ ಹಾಂ, ಊಟ ಅಂದ್ರೆ ಓಡ್ ಬರುತ್ತೆ.
ಹಾಂ
ಈ ಕರಿ ಊಟ ಅಂತ ಕರಿ ನೋಡೋಣ.
ಸುಬ್ಬಿ ಊಟ ಏ ಈಗ ಅದು ಮಾತಾಡಲ್ಲ ಈಗ.
ಅಂದರೆ ಆ ಟೈಮಿಗೆ ತಕ್ಕಂಗೆ.
ಹ್ಞೂ ಟೈಮ್ ಬರ್ಬೇಕು.
ಹಾಂ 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 ಹಾಂ
ಮಧ್ಯಾಹ್ನ, ಬೆಳಿಗ್ಗೆ, ಸಂಜೆ ಅದು ಮೂರು ಹೊತ್ತು.
ಹಾಂ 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 ಹಾಂ. ಮೂರೊತ್ತು ಮೂರೊತ್ತು ಕೊಡ್ತೀರಾ? ಹ್ಞೂ.
ಅದಕ್ಕೆ ತ ಬಟ್ಲೆಲ್ಲ ಬೇರೆ ಇದೆ.
ಹಾಂ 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 ಹಾಂ.
ಇನ್ನು ಕುಡಿಯೋಕೆ ಲೋಟ, ಬಟ್ಲು, ಆ ಲೋ ತಟ್ಟೆ ತಗೊಬ ಬೆಲ್ಲ ಹಾಕಿ ಕೊಟ್ವಿ ಅಂದ್ರೆ ಅದು ತಗೊಬಂದು ಕೊಡ್ತತೆ. ಹಾಕಿ ಕೊಟ್ಟ ಕೂಡಲೇ ಇಲ್ಲೇ ತನಕ ತಿನ್ನೋದು.
ಓಹೋ ಹೋ, ಹೌದಾ?
ಹ್ಞೂ
ಹಾಂ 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 ಹಾಂ. ಆಮೇಲೆ ಹಾಂ, ಬೆಲ್ಲ ಅಂದ್ರೆ ಇಷ್ಟ, ಬೆಲ್ಲ ಅಂದ್ರೆ ಇಷ್ಟ.
ಹ್ಞೂ ಆಮೇಲೆ ಏನು ಬೆಲ್ಲ ತಿನ್ನತ್ತೆ.
ಹಾಂ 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 ಹಾಂ. ಆಮೇಲೆ ಹಣ್ಣು, ಪಪ್ಪಾಯಿ ಗಿಪ್ಪಾಯಿ ಬೇರೆ ಬೇರೆ ಹಣ್ಣೆಲ್ಲ ತಿನ್ನಲ್ಲ?
ಪಪ್ಪಳೆ ಹಣ್ಣು ಕೊಡ್ತೀವಿ, ತಿನ್ನತ್ತೆ.
ತಿನ್ನೋದಾ?
ಸೊಪ್ಪು ಪಪ್ಪಳೆ ಹಣ್ಣು ಸೊಪ್ಪು ತಿನ್ನಲ್ಲ.
ತಿನ್ನಲ್ಲ.
ಕೊಟ್ಟು ನೋಡಿ ಅಲ್ಲಿ ಬೀಳುತ್ತಲ್ಲ.
ಹಾಂ ಹಾಂ. ಮಂಗ ನಾರ್ಮಲಿ ತಿನ್ನತ್ತಲ್ಲ ಪಪ್ಳೆ ಹಣ್ಣು, ಎಲೆ ಇದೆಲ್ಲ ದಂಟೆಲ್ಲ ತಿನ್ನತ್ತೆ.
ಹ್ಞೂ ಪ್ಯಾರ್ಲ ಹಣ್ಣು ಒಂದು ಪ್ಯಾರ್ಲ ಹಣ್ಣು ಒಂದು ತಿನ್ನತ್ತೆ ಈ ಟೈಮು.
ಹ್ಞೂ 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 ಹ್ಞೂ.
ಆದರೆ ಹಣ್ಣೆಲ್ಲ ತಂದು ಕೊಡ್ತೀವಿ.
ಹಾಂ, ಆದರೂ ತಿನ್ನೋದಾ?
ಮುಳ್ಳಹಣ್ಣು, ನೇರಳೆ ಹಣ್ಣು ಇದೆಲ್ಲ ನಾವು ಕುಯ್ಕೆ ಬಂದು ಕೊಡೋದು.
ಹಾಂ ಹಾಂ, ಕಾಡಹಣ್ಣು. ಹಾಂ, ತಿನ್ನೋದ ಅದೇ ಅದಾಗೆ ತಿನ್ನತ್ತಾ ತಂದಿಟ್ರೆ?
ಹ್ಞೂ ಹ್ಞೂ ತಂದಿಟ್ರೆ ಅದೇ ತಿನ್ನೋದು ಕೈಲಿ.
ಹಾಂ ಹಾಂ ಹಾಂ
ಕೆಲವು ಟೈಮ್ ನಮ್ಮ ಕೈಲೇ ತಗೋ ತಿನ್ನತ್ತೆ.
ಹಾಂ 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 ಹಾಂ.
ನಾವು ಹಿಂಗೆ ಹಿಡ್ಕೊಂಡ್ರೆ ಸಾಕು.
ಯಾರ ಮೇಲೆ ಪ್ರೀತಿ ಜಾಸ್ತಿ ನಿಮ್ಮ ಮನೆಯಲ್ಲೇ?
ಪ್ರೀತಿನ ಅದ್ರ ಅದ್ರ ಮೇಲೆ ಜಾಸ್ತಿ ಅಲ್ಲಲ್ಲ, ನಮ್ಮ ಹೆಂಗಸು ಮೇಲೆ ಜಾಸ್ತಿ
ನಾಯಿ ಮೇಲೆ ಜಾಸ್ತಿ? ಓ, ನಿಮ್ಮ ಹೆಂಡತಿ ಮೇಲೆ ಜಾಸ್ತಿ ಅಂದರೆ ಅದು ಅವ್ರ ಜೊತೆಗೆ ಇರೋದು ಜಾಸ್ತಿ.
ಜಾಸ್ತಿ. ಹಾಂ, ಅದೇ ಊಟ ಕೊಡೋದಾ ಸಪ್ರೇಟ್, ಅದೇ ಹಾಸ್ಕೊಂಡು ಅದೇ ಹೊಲ್ಕೊಂಡು ಅದೇ ಮನ್ಗೋದು, ಮನ್ಸು ಥರನೇ.
ಮಲ್ಗೋದೆಲ್ಲ ಸಪ್ರೇಟ್ ಬಿಡ್ತೀರಾ, ನಿಮ್ಮ ಜೊತೆ ಮಲ್ಗೋದು? ಮನುಷ್ಯ ಥರನೇ ಒಟ್ಟಿನಾಗೆ. ಓಹೋ, ಒಳ್ಳೆ ವಿಶೇಷವಾಗಿದೆಯಲ್ಲ. ಹಾಂ ಹಾಂ ಹಾಂ. ಬೆಕ್ಕು ಬೆಕ್ಕು ಬೆಕ್ಕಂಡ್ರೆ ಆಗಲ್ಲ, ಹೊಡೆದಾಡ್ಕೊಂತೀವಿ ಎರಡು.
ಬೆಕ್ಕಂಡ್ರೆ ಆಗಲ್ಲ. ಹ್ಞೂ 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 ನಾವು ಮುಂಚೆ ಕಟ್ತಿತ್ತೇ ಇಲ್ಲ, ನಾಯಿಗೆ ಕಟ್ತಾಯಿದ್ದೀವಿ.
ಹಾಂ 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 ಹಾಂ
ಎಲ್ಲರೂ ಬಂದು ಹಿಡಿಬಿಟ್ರೆ ನಾವು ಸಾಕಿ ಅದು ನಾವು ಪುಣ್ಯ ಪಾಪ ಆಗ್ತಲ್ಲ.
ಹಾಂ. ಹ್ಞೂ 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 ಹ್ಞೂ
ಅದಕ್ಕೆ ನಾವು ಬೇರೆ ನಾಯಿಗೆ ಕಟ್ಟೋದು, ಇಲ್ಲಾಂದ್ರೆ ಕಟ್ಟಲ್ಲ.
ಹ್ಞೂ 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 ಹ್ಞೂ
ನಾವು ಜೊತೆಯಲ್ಲಿ ಮನೇಲಿದ್ದ ಬಿಟ್ಟು ಹೊಡಿತೀವಿ.
ಹ್ಞೂ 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 ಹ್ಞೂ.
ಆ ಮರ ಆ ಮರಕ್ಕೂ ಹೋಗಲ್ಲ ಅದು.
ಓ, ಅಷ್ಟು ದೂರ ಹೋಗಲ್ಲ ಅಂತ.
ಇಲ್ಲ ಬಾ,
ಹೊರಗಡೆ ನಾಯಿ ಬಂದರೆ ಬಿಡಲ್ಲ, ಹೊರಗಡೆ ನಾಯಿ ಕಚ್ಚತ್ತಲ್ಲ.
ಇಲ್ಲ. ಅದು ಏನು ಮಾಡುತ್ತೆ ಅಂದರೆ ಈ ನಾಯಿ ರೂಢಿ ಇರೋಕೆ ಅವ್ರ ಕಡೆ ಹೋಗ್ಬಿಡುತ್ತಿದ್ದು.
ಹಾಂ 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 ಹಾಂ
ಅವು ಅಭ್ಯಾಸ ಐತೆ ಅಂತ ಹೋಗೋದು ಇದು.
ಹಾಂ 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 ಹಾಂ.
ಅವು ಕಚ್ಬಿಟ್ರೆ ಆ ಪಾಪಕ್ಕೆ ನಾವು ಒಳಗೋಯ್ತೀವಲ್ಲ.
ಓ ಹಾಂ ಹಾಂ, ಹೌದು ಹೌದು.
ಹಾಗೆ ನಾವು ಮನ್ಸರು ಇಟ್ಕೊಂಡಂಗೆ.
ಒಟ್ಟು ಹಾಂ, ನೀವು ಒಂಥರ ಒಂದು ಜೀವನ ಉಳಿಸಿದಿರ, ಒಂದು ಪ್ರಾಣಿನ ರಕ್ಷಣೆ ಮಾಡಿದಿರ.
ಹ್ಞೂ ಹೌದೌದು. ಹ್ಞೂ
ಈಗ ಬೇರೆ ಮಂಗಗಳು ಇಲ್ಲಿ ಬರ್ತಾವ, ಕಾಡು ಮಂಗಗಳು?
ಬೇರೆ ಮಂಗ ಅಲ್ಲಿವರೆಗೂ ಬರ್ತಾವೆ, ಎಲ್ಲ ಕಡೆನೂ ಹೋಗ್ತಾವಲ್ಲ, ನಮ್ಮನೆ ಬದಿ ಬರಲ್ಲ ಅವು.
ಹಾಂ, ಯಾಕೆ ಈ ಮಂಗ ಇದ್ದಿದ್ದಕ್ಕ?
ಈ ಇದಿರಕ್ಕಾಗಿ.
ಓಹೋ, ಹೊಡೆದ್ಬಿಟ್ರೆ ಕಷ್ಟ ಅಂತನಾ?
ಹಾಂ, ನಮ್ಮ ಜೊತೆಗಿರುತ್ತೆ ಇದು.
ಹಾಂ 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 ಹಾಂ
ಅದಕ್ಕೆ ಅವು ನಮ್ಮ ಆ ಮಂಗನ ಬದಿಗೆ ಬರಲ್ಲ ಅವು.
ಹಾಂ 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 ಹಾಂ. ಮನುಷ್ಯ ಸಾಕ್ದಂಗೆ ಒಂಥರ ಒಂಥರ ಬಿಟ್ಟು ಹೋಯ್ತಂದ್ರೆ ನಿಮಗೆ ಬೇಜಾರಾಗತ್ತಲ್ಲ, ಅಳು ಬರುತ್ತೆ, ಸಿಕ್ಕಾಪಟ್ಟೆ ಅಳು ಬರುತ್ತೆ, ಅಷ್ಟು ಹಚ್ಕೊಂಡ್ಬಿಟ್ಟಿರ.
<laughs> ಮಕ್ಕಳು ಸಾಕ್ದಂಗೆ ಬೇಜಾರತ್ತೆ. ಓ ಅಯ್ಯಪ್ಪ. ಹ್ಞೂ ಹ್ಞೂ ಇವತ್ತು ಅದು ಕಾಡಿಗೆ ಬಿಟ್ಟರು ಅದ್ರ ಚಿಂತೆ ಹತ್ತತ್ ನಮ್ಗೆ.
ಹಾಂ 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 ಹಾಂ. ಚಿಂತೆ ಹತ್ತತ್ತೆ ಅಂದ್ರೆ ಅಷ್ಟು ಹಚ್ಕೊಂಡಿದ್ದೀರ ಮನುಷ್ಯ ಥರನೇ.
ಹ್ಞೂ ಹೌದೌದು. ಹ್ಞೂ
ಹಾಂ ಹಾಂ.
ಒಂದು ವೇಳೆ ಏನಾರು ಅಂದರೆ ಸತ್ಗಿತ್ತು ಹೋಯ್ತು ಅಂದರೆ ಸಿಕ್ಕಾಪಟ್ಟೆ ಬೇಜಾರಾಗತ್ತೆ, ನೋವಾಗುತ್ತೆ, ಅಳುನೂ ಬರ್ಬಿಡುತ್ತೆ.
ಅದು ಭಾಳ ಇದಾಗತ್ತೆ ನಮ್ಗೆ. ಹ್ಞೂ
ಯಾಕಂದರೆ ಪ್ರಾಣಿಗಳು ಹಾಗೆ ಒಂದ್ಸಲ ಹಂಚ್ಕ ಹಚ್ಕೊಬಿಟ್ರೆ ಸಿಕ್ಕಾಪಟ್ಟೆ ಕಷ್ಟ. ಏನಾದರೂ ಅನಾಹುತ ಆಗ್ಬಿಟ್ರೆ
ಆ ಹೇನ್ಗಿನ್ನೆಲ್ಲ ತೆಗಿತದ ಮನ್ಸದ ಮಾತ್ರ ಸಾಕ್ಬಿಡು ಅಂತ ಮಂಡೆ ಹಿಂಗೆ ಮಾಡಬಾರ್ದು, ಹೊಡೀತೈತಿ
ಮನುಷ್ಯದ. ಹಾಂ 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 ಸಾಕ್ಬಿಡು ಅಂತ ಮಂಡೆ ಅಡ್ಲ ಅಲ್ಲಾಡ್ಸಂಗಿಲ್ಲ.
ಅಳ್ಳಾಡಿಸ್ಬಾರ್ದು.
ಓಹೋ ಹೋ, ಹೊಡೆಯತ್ತೆ.
ಹಾಂ,
ಹಾಂ ಹಾಂ. ಸುಬ್ಬಿ ಅಂತ ಯಾರು ಹೆಸರಿಟ್ರು?
ಸುಬ್ಬಿ ಅಂತ ನಮ್ಮಲ್ಲಿ ಒಬ್ಬ ಮತ್ತೊಬ್ಬಿದ್ದ, ಅವನು ಹೋದ ಇಲ್ಲ, ಅವನೇ ಹಿಡ್ಕೊಬಂದದ್ದು.
ಹ್ಞೂ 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 ಹ್ಞೂ
ನಡಿ ಮನೆ ನಡಿ, ಹೊಡಿತೀನಿ, ಹೊಡಿಬೇಕಾ ಹೊಡಿಬೇಕಾ ಬೇಡ, ಹೋಗು ಹೋಗು ಮನೆ, ಅವ್ರು ನಿನ್ನೇನು ಮಾಡಲ್ಲ. ಹೋಗು ಬರೇ ಬಾ ಬಾ
ಮಂಗನಿಗೂ ಬೆಕ್ಕಿಗೂ ಆಗಲ್ಲ. ಆಂಟಿ ನಿಮ್ಮನೆ ಹರ್ಸ್ಕೊಳ್ಳಿ ನೋಡೋಣ.
ಬಾ ಹೋಗು ಮೇಲೆ ಹತ್ತಿಗ, ಹತ್ತು ಮೇಲೆ ಹತ್ತು ಮೇಲೆ ಹತ್ತು, ಹಾಗೆ ಮುಟ್ತೇರ. ಹ್ಞೂ ಏನು ತೆಗಿ ತೆಗಿ, ಏನು ತೆಗಿ, ಹೋಗು, ಏನು ತೆಗಿ ಐತೆ ಎಲ್ಲ ನೋಡ್ತಾ
ಹಾಂ, ಹೆದರ್ಕೊಂಡಿದ್ದಕ್ಕಲ್ಲ ಆಂಟಿ. ಏನು ತೆಗ್ಸಳಿ?
ಹತ್ರ ಹೋಗ್ಬೇಡ, ಕಚ್ಚುತ್ತದು.
ಹಾಂ ಹಾಂ.
ನೋಡಿದ್ಯಾ? ಸಾಕ ಹೋಗುವ.
ಓಹ್ ನೋಡಿ, ಮಂಗನ್ ನೋಡೋಕ್ಕಾಗಿ ವಿಶೇಷ ವ್ಯಕ್ತಿಗಳು ಬಂದಿದ್ದಾರೆ. ಬನ್ನಿ ಹತ್ರ ಬರ್ರ. ಏನು ಮಾಡಲ್ಲ ಅದು, ಏನು ಮಾಡ್ತದೆ? ಮೂರು ಜನ ದೂರದಿಂದ ಬಂದಿದ್ದಾರೆ ಮಂಗನ್ ನೋಡೋಕ್ಕೆ.
ಕೈಗತ್ತೆ
ಹಾಂ, ಹೇಗೆ ಚೆನ್ನಾಗಾಯ್ತಾ? ಹಿಂಗೆ ಮಾಡ್ಬೇಕಾ ನಿಮಗೆ? ಕರ್ ಕರ್ಕಳಿ.
ಜನ ಕಂಡಾಗ ಒಂಥರ, ನಾವೇ ಇದ್ರೆ ಅಡ್ಡಿಲ್ಲ,
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಮುಟ್ತಾರೆ ಅಂತ.
ಹ್ಞೂ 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 ಸುಬ್ಬಿ
ಅಣ್ಣ
ಸುಬ್ಬಿ
ಎರೆ ಅವನು ಮುಟ್ಟು ಬರ.
ಈಗ ಬೇಡ,
ಹುಲ್ಲನ್ನೆಲ್ಲ ತಿಂತಾಳಲ್ಲ.
ಸಾಕು ಸಾಕು ಸಾಕು.
ದೂರ ದೂರ ಸುಂದ್ರ ಸುಂದ್ರ ಬಾ.
ಅಲ್ಲೇ ಕೆಂಪು ಕೆಂಪಟಾಕ ನೀವು ಪಾತ್ರೆ.
ಹೋ,
ಹಾಂ ಹಾಂ, ಅವನಿಗೆ ಅಡ್ಡಿಲ್ಲ.
ಅವನಿಗೆ ತೊಂದ್ರೆ ಇಲ್ಲ.
ಸುಬ್ಬಿ.
ಜೋಬಿಗೆ ಐತಂತ ಎಂತೈತೆ ಜೋಬಾಗ? ದುಡ್ಡು ಗಿಡ್ಡು ಐತಾನ?
ಓ, ನಿಮ್ಮನೇನಾ?
ಹ್ಮ್.
ಹಾಂ, ನಮ್ಮ
ಏಯ್ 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 ಸಾಕಳಿ. ಹ್ಮ್ ಹ್ಮ್ ಹ್ಮ್. ಏಯ್ ಏಯ್.
ಸಾಕು, ಬಾ ಬಾ. ಈ ಕಡೆ
ಓ ಬಿತ್ತು.
ಒಂದು ಬಿಟ್ಟು ಹೊಡೆದ.
ಹ್ಮ್ ಹ್ಮ್. ಪ್ರಣಮ್ಯ ದೂರ ಹಾರ್ತದೆ.
ವಿಶೇಷವಾದ ವ್ಯಕ್ತಿಗಳ ಮುಂದೆ ನೋಡಿ. ಹಾ, ಎಲ್ಲಿಂದ್ರ ಊರ?
ನಾವು ಮಂಗಳೂರು.
ಮಂಗಳೂರು. ನಿಂದ
ಉಪ್ಪುಂದ, ಕುಂದಾಪುರ.
ನಿಂದ ಮಗ?
ನಮ್ದಿಲ್ಲ, ಇದು ಮಂಗಳೂರು.
ಅದದು ಮಂಗಳೂರು.
ಮಂಗಳೂರು.
ಮಂಗ ಅಂದ್ರೆ ಇಷ್ಟನಾ? ಬಾಯ್.
ಬಾಯ್ ಬಾಯ್.
ಶುಕ್ರಪ್ಪ ಅಂತ ಅಜ್ಜನ ಮನೆಯಲ್ಲಿ ಸುಮಾರು ಮೂರು ವರ್ಷದಿಂದ ನೆಲೆಸ್ತಾ ಇದೆ. ಈ ವಿಡಿಯೋ ನೋಡಿ ನಿಮಗೆ ಇಷ್ಟ ಆಗಿರ್ಬೋದು. ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಶುಭ ದಿನ. ಬಾಯ್ ಬಾಯ್.